ನಮಸ್ಕಾರ ಸ್ನೇಹಿತರೆಲ್ಲರಿಗೂ Accari Katha Vismaya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋವನ್ನು ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ, ಹಾಗೆ ಕೂಡಲೇ ಒಂದು ಲೈಕ್ ನೀಡಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಕೂಡಲೇ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನೀವು ನಮ್ಮ ದೇಶದಲ್ಲಿರುವ ಎಲ್ಲ ದೇವಸ್ಥಾನಗಳನ್ನು ನೋಡಿದ್ದೀರಾ, ಆದರೆ ತಿರುಪತಿ ತಿಮ್ಮಪ್ಪ ಎಂದರೆ ಅದು ಬೇರೊಂದೇ ಲೆಕ್ಕಾಚಾರ. ಸ್ನೇಹಿತರೆ, ತಿರುಪತಿ ತಿಮ್ಮಪ್ಪನ ಸಂಪತ್ತು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. ಹಾಗಾದರೆ ತಿರುಪತಿ ತಿಮ್ಮಪ್ಪನ ಬಳಿ ಇರುವ ಚಿನ್ನ, ವಜ್ರ, ವೈಡೂರ್ಯ ಹಾಗೂ ಹಣ ಹಾಗೂ ಭೂಮಿ ಎಲ್ಲ ಸೇರಿ ಎಷ್ಟು ಇರಬಹುದು ಎಂದು ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ಭಾರತದಲ್ಲಿರುವ ಅತಿ ಶ್ರೀಮಂತ ವ್ಯಕ್ತಿ ಯಾರೆಂದರೆ ನಿಮಗೆ ತಿಳಿದಿರುವ ಹಾಗೆ ಅಂಬಾನಿ, ಅದಾನಿ ಹಾಗೂ ರತನ್ ಇಂಡಿಯಾ ಎಂದು ನೀವು ಹೇಳುತ್ತೀರಾ. ಹಾಗಾದರೆ ನಮ್ಮ ದೇಶದ ಶ್ರೀಮಂತ ಲಿಸ್ಟಿನಲ್ಲಿ ತಿರುಪತಿ ತಿಮ್ಮಪ್ಪನ ಸನ್ನಿಧಿ ಕೂಡ ಒಂದು. ಸ್ನೇಹಿತರೆ, ಇಲ್ಲಿ ಪ್ರತಿ ವರ್ಷ ಸರಿಸುಮಾರು ಎರಡು ಸಾವಿರ ಕೋಟಿ ಕ್ಯಾಶ್ ಆಗಿ ಹರಿದು ಬರುತ್ತದೆ. ಮತ್ತು ತಿರುಪತಿ ತಿಮ್ಮಪ್ಪನ ಬಳಿ ಇರುವ ಹದಿನಾಲ್ಕು ಟನ್ ಚಿನ್ನ ಇದೆ. ಅದರಲ್ಲಿ ಒಂದು ಟನ್ನಷ್ಟು ಒಡವೆಗಳೇ ಇದೆ. ಇನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕಿನಲ್ಲಿ ಹತ್ತು ಟನ್ ಚಿನ್ನ ಇದೆ ಮತ್ತು ಒಂಬತ್ತು ಟನ್ ಅಷ್ಟು ಬೆಳ್ಳಿ ಇದೆ. ಹಾಗೂ ತಿಮ್ಮಪ್ಪನ ಹೆಸರಿನಲ್ಲಿ ಎಂಟು ಸಾವಿರ ಎಕರೆ ಲ್ಯಾಂಡ್ ಇದೆ. ಅದರಲ್ಲಿ ಎರಡು ಸಾವಿರ ಎಕರೆಯಲ್ಲಿ ಕೃಷಿ ವಿಮೆ ಮಾಡುತ್ತಾರೆ. ಇನ್ನು ಫ್ರೆಂಡ್ಸ್, ಟಿ ಟಿ ಡಿಯಲ್ಲಿ ಇನ್ನೂರು ಮದುವೆ ಮಂಟಪಗಳಿವೆ. ಅದರಿಂದ ಲಕ್ಷಾಂತರ ರೂಪಾಯಿ ಬಾಡಿಗೆ ಬಂದು ಸೇರುತ್ತದೆ. ಹೀಗಾಗಿ ತಿರುಪತಿಯ ಎಲ್ಲ ಆಸ್ತಿಯನ್ನು ಲಿಸ್ಟ್ ಮಾಡಿ ನೋಡಿದಾಗ, ಅದನ್ನು ಮಾರ್ಕೆಟ್ ವ್ಯಾಲ್ಯೂಗೆ ಲೆಕ್ಕ ಹಾಕಿದಾಗ ನಮ್ಮ ದೇಶದ ಮಹೇಂದ್ರ, ಸುಜುಕಿ ಹಾಗೂ ಟಿ ವಿ ಎಸ್ ಅಂತಹ ಕಂಪನಿಗಳಿಗಿಂತ ಅದರ ಆಸ್ತಿ ಹೆಚ್ಚಿದೆ.
ಇವತ್ತು ಇವತ್ತಿನ ಸಂಪತ್ತು ಒಟ್ಟು ಮೌಲ್ಯ ಸರಿಸುಮಾರು ನಾಲ್ಕು ಲಕ್ಷ ಕೋಟಿ ಇದೆ. ಸ್ನೇಹಿತರೆ, ತಿರುಪತಿ ತಿಮ್ಮಪ್ಪನ ಭಾರತದ ಶ್ರೀಮಂತ ಪಟ್ಟಿಯಲ್ಲಿ ಎರಡನೇ ಸ್ಥಾನ ತಲುಪಿದ್ದಾನೆ. ಸ್ನೇಹಿತರೆ, ಇದು ಒಂದು ಲೆಕ್ಕವಾದರೆ ಮತ್ತೆ ಹುಂಡಿಯಿಂದಲೇ ನೂರೈವತ್ತು ಕೋಟಿ ವರ್ಷಕ್ಕೆ ಹರಿದು ಬರುತ್ತದೆ. ಮತ್ತು ತಿರುಪತಿ ತಿಮ್ಮಪ್ಪನ ಹೆಸರಿನಲ್ಲಿ ಠೇವಣಿ ಇಟ್ಟಿರುವ ಹಣವೇ ಬೇರೆ, ಮತ್ತು ಠೇವಣಿ ಇಟ್ಟ ಹಣಕ್ಕೆ ಬಡ್ಡಿ ಬರುವುದೇ ಬೇರೆ, ಮತ್ತು ತಿರುಪತಿ ತಿಮ್ಮಪ್ಪಗೆ ಕೊಡುವ ಮುಡಿ, ಆ ಮುಡಿ ಮಾರುವ ಹಣವೇ ಬೇರೆ. ಒಟ್ಟಾರೆ ಹೇಳಬೇಕೆಂದರೆ ತಿರುಪತಿ ತಿಮ್ಮಪ್ಪನ ಹೆಸರಿನಲ್ಲಿ ಎಲ್ಲಿ ಕೈ ಇಟ್ಟರೆ ಅಲ್ಲೆಲ್ಲ ಸಂಪತ್ತು ಹೆಚ್ಚಾಗುತ್ತದೆ ಹೋಗುತ್ತದೆ. ಹಾಗಾಗಿ ನಾವು ನೋಡುವುದಾದರೆ ಜಗತ್ತಿನಲ್ಲಿರುವ ದೊಡ್ಡ ವ್ಯಕ್ತಿಗಳದ್ದು ಆಸ್ತಿ ಕೆಲವೊಮ್ಮೆ ಮೇಲೆ ಕೆಳಗೆ ಹೋಗುತ್ತದೆ. ಅದು ಮಾರ್ಕೆಟ್ನ ಫ್ಲಕ್ಚುಯೇಷನ್ ಮೇಲೆ ನಿಂತಿರುತ್ತೆ, ಇಲ್ಲ ನಮ್ಮ ದೇಶದ ಎಕನಾಮಿ ಮೇಲೆ ಡಿಪೆಂಡ್ ಆಗಿರುತ್ತದೆ. ಆದರೆ ತಿರುಪತಿ ತಿಮ್ಮಪ್ಪನ ಸಂಪತ್ತು ಕೆಳಗೆ ಬರುವ ಮಾತೇ ಇಲ್ಲ, ಯಾವತ್ತೂ ಸಂಪತ್ತು ಹೆಚ್ಚಾಗುತ್ತದೆ. ಇನ್ನೊಂದು ವಿಷಯ ಏನೆಂದರೆ ತಿರುಪತಿ ತಿಮ್ಮಪ್ಪನ ಹೆಸರಿನಲ್ಲಿ ಏಳು ಸಾವಿರ ಎಕರೆ ಅರಣ್ಯ ಸಂಪತ್ತು ಇದೆ. ಇನ್ನು ಸಾಕಷ್ಟು ಶ್ರೀಮಂತ ವ್ಯಕ್ತಿಗಳು ತಮ್ಮ ಬಿಸಿನೆಸ್ ಮ್ಯಾನ್ಗಳು ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ ಬಂದು ಬಿಸ್ನೆಸ್ ಚೆನ್ನಾಗಿ ಆದರೆ ಅದರಲ್ಲಿ ತಿರುಪತಿಗೆ ಪಾಲು ನೀಡುತ್ತಾರೆ. ಹಾಗೂ ಮುಂಬೈನ ಗಣಪತಿ ಹಾಗೂ ಶಿರಡಿ ಸಾಯಿಬಾಬಾ ಇವೆರಡು ದೇವಸ್ಥಾನವನ್ನು ಹಿಂದಕ್ಕೆ ಇಟ್ಟಿದೆ ತಿರುಪತಿ ತಿಮ್ಮಪ್ಪ. ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.